ನಮಸ್ತೆ, ನಾನು Shreedhar Biradar. ವಿಲೇಜ್ ಅಕೌಂಟೆಂಟ್ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಒಂದು ಸಣ್ಣ ಮಾಹಿತಿ ಇದೆ, ಅದನ್ನು ಹಂಚ್ಕೊಳ್ಳೋಕೆ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಪ್ಪ ಅಂದರೆ, ಈ ವಿಲೇಜ್ ಅಕೌಂಟೆಂಟು 1000 ಹುದ್ದೆಗಳಿದೆಯಲ್ಲ, ಇದನ್ನು ನೀವು ಸ್ಟೇಟ್ ವೈಸ್ ಹಾಕಂಗಿಲ್ಲ, ಡಿಸ್ಟ್ರಿಕ್ಟ್ ವೈಸ್ ಹಾಕಬೇಕು. ಬಹುಶಃ ತಮಗೆ ಗೊತ್ತಿದೆ ಅನ್ಕೋತೀನಿ. ಗೊತ್ತಿದ್ರೆ ಒಂದು ಥಮ್ಸ್ ಅಪ್ ಲೈಕ್ ಮಾಡಿ, ಕೆಳಗಡೆ ಲೈಕ್ ಇದೆಯಲ್ಲ, ಲೈಕ್ ಬಟನ್ ಕೊಡಿ. ಗೊತ್ತಿದೆ ಸರ್ ನಮಗೆ ಡಿಸ್ಟ್ರಿಕ್ಟ್ ವೈಸ್, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ವಿಜಯಪುರ ಜಿಲ್ಲೆ, ಧಾರವಾಡ, ಹೀಗೆ. ಸೊ ಡಿಸ್ಟ್ರಿಕ್ಟ್ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಹೆಂಗೆ ಸೆಲೆಕ್ಟ್ ಮಾಡಬೇಕು ಅನ್ನೋದಕ್ಕೆ ವಿಡಿಯೋ ಮಾಡ್ತಾ ಇದ್ದೆ, ಅರ್ಥ ಆಯ್ತಾ? ನಂಬರ್ 1 ಪಾಯಿಂಟ್ ತಿಳ್ಕೊಳ್ಳಿ. ಭಾಳ ಜನ ಏನು ಮಿಸ್ಟೇಕ್ಸ್ ಮಾಡ್ತೀರಾ, ಯಾವ ಜಿಲ್ಲೆಗೆ ಹೆಚ್ಚು ಪೋಸ್ಟ್ಗಳಿದೆ ಅಲ್ಲಿ ಹಾಕಕ್ಕೆ ನಿಂತು ನೋಡ್ಬಿಡ್ತೀರ. This is the biggest mistake. ಇದು ದೊಡ್ಡ ತಪ್ಪು ಅನ್ನೋದು ಅರ್ಥ ಮಾಡ್ಕೊಳ್ಳಿ. 2017ರಲ್ಲಿ PDO ಕರೆದಾಗ ಬೆಳಗಾವಿಗೆ ಹೆಚ್ಚಿತ್ತು, ಬೆಳಗಾವಿಗೆ ಪೋಸ್ಟ್ ಇತ್ತು, ಎಲ್ಲರೂ ಬೆಳಗಾವಿ ಹಾಕಿಬಿಟ್ರು, ಬೆಳಗಾವಿ ಕಟ್ ಆಫ್ ಹೈ ಹೋಗ್ಬಿಡ್ತು. 2021ರಲ್ಲಿ PC police constable Bengaluru ನಗರಕ್ಕೆ ಜಾಸ್ತಿ ಇತ್ತು ಪೋಸ್ಟು, ಎಲ್ಲರೂ ಬೆಂಗಳೂರು ನಗರ ಹಾಕಿಬಿಟ್ರು, ಕಟ್ ಆಫ್ ಹೈ ಹೋಗ್ಬಿಡ್ತು. ಹುಡುಗರು ಹೇಳಿದ್ರು, ಸರ್ ನಾನು ಅಲ್ಲಿ ಬಿಟ್ಟು ಬೇರೆ ಡಿಸ್ಟ್ರಿಕ್ಟ್ ಹಾಕಿದ್ರೆ ನಂದು ಇಷ್ಟೊತ್ತಿಗೆ ನೌಕರಿ ಆಗ್ತಿತ್ತು, ಜಾಬ್ ಆಗ್ತಿತ್ತು, ಬಟ್ ಈಗ ಆಗಲಿಲ್ಲ ಅಂತ. ಸೊ ಒಂದೇ ಮಿಸ್ಟೇಕ್ ಏನು ಮಾಡಬಾರ್ದು, ಯಾವ ಜಿಲ್ಲೆಗೆ ಹೈಯೆಸ್ಟ್ ಪೋಸ್ಟ್ ಇರುತ್ತೋ ಅಲ್ಲಿ ಹಾಕಬಾರ್ದು. ಇದು ನೆನ್ಪಿಟ್ಕೊಂತೀರಾ? ಒಂದು. ಸೆಕೆಂಡ್ ಪಾಯಿಂಟ್ ಏನಂದರೆ, ಎಲ್ಲಿ ತುಂಬ ಕಮ್ಮಿ ಇರುತ್ತೆ ಅಲ್ಲಿನೂ ಹಾಕಬಾರ್ದು, ಗೊತ್ತಾಯ್ತಾ? ತುಂಬ ಟಾಪಲ್ಲಿದ್ದವರು ಕಣ್ಣಿಗೆ ಕಾಣುತ್ತೆ, ತುಂಬ ಡೌನಲ್ಲಿದ್ದವರು ಕಣ್ಣಿಗೆ ಕಾಣುತ್ತೆ. ಯಾವಾಗಲೂ ಮಿಡ್ಲಲ್ಲಿ ಎಲ್ಲಿ ಸೇರ್ಕೊಂಡಿರೋ ಅನ್ನೋದು ಗೊತ್ತಾಗಬಾರ್ದು ಯಾರಿಗೆ. ಒಂದನೇ ಪಾಯಿಂಟು, ಫುಲ್ ಹೈಯೆಸ್ಟ್ ಪೋಸ್ಟ್ ಎಲ್ಲಿದೆ ಆ ಜಿಲ್ಲೆಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಬೇಡಿ. ಸೆಕೆಂಡ್ ಏನಪ್ಪ ಅಂದರೆ, ಪೂರ್ತಿ ಕಡಿಮೆ ಇರುತ್ತೆ, 4, ಈ ಯಾವುದೋ ವಿಜಯಪುರ ಜಿಲ್ಲೆಗೆ 7 ಸೀಟ್ ಇದೆ ಅನ್ಕೊಳ್ಳೋಣ, ತುಂಬ ಕಮ್ಮಿ ಆಯಿತು, ಅಲ್ಲಿ ಬೇಡ. ಸೊ ನೀವು ಮಿಡಲ್ ಹುಡುಕಾಡಬೇಕು, ಗೊತ್ತಾಯ್ತಾ? ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಪ್ಪ ಅಂದರೆ, ನೀವೇನು ಮಾಡಬೇಕು, ನಿಮ್ಮ ಕೆಟಗರಿ ಯಾವುದು, ನಿಮ್ಮದು 2Aನಾ, 3Aನಾ, 3Bನಾ, SCನಾ, STನಾ, ಯಾವುದು ನೋಡಬೇಕು ನಿಮ್ಮ ಕೆಟಗರಿ, ಅದಕ್ಕೆ ಸಂಬಂಧಪಟ್ಟಾಗಿ ಯಾವ ಜಿಲ್ಲೆಗೆ ಹೆಚ್ಚು ಪೋಸ್ಟ್ ಇದೆ ಅದು ಹುಡುಕ್ಬೇಕು. ಅದು ಎಲ್ಲಿದೆ ಸರ್ ಅಂದರೆ, ನನ್ನ TELEGRAM CHANNEL- ಜಾಯ್ನ್ ಆಗಿ, ಆ ಟೆಲಿಗ್ರಾಮ್ ಚಾನಲ್ದು ಲಿಂಕ್ ಕೆಳಗಡೆ ಕೊಡ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಡ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಟೆಲಿಗ್ರಾಮ್ ಜಾಯ್ನ್ ಆಗಿ ಅಲ್ಲಿ ಕೊಡ್ತೀನಿ. ಅದು KEದವ್ರು ಬಿಟ್ಟಿದ್ದಾರೆ, ಅದನ್ನ KEದವ್ರು ಬಿಟ್ಟಿದ್ದಾರೆ. ಆ ಒಂದು PDF ಅನ್ನು ಹಾಕ್ತೀನಿ, ಅಲ್ಲಿ ನೋಡ್ಬೋದು ನೀವು ಯಾವ ಯಾವ ಡಿಸ್ಟಿಕ್ಕಿಗೆ ನಿಮ್ಮ ನಿಮ್ಮ ಕೆಟಗರಿಗೆ ಎಷ್ಟು ಪೋಸ್ಟ್ ಇದೆ. ಕುಂತು ನೋಡ್ರಿ, ಒಂದು 2 ಗಂಟೆ ಕುಂತು ನೋಡ್ರಿ. ಕೆಲವ್ರದ್ದು PDP ಇರುತ್ತೆ, ಯೋಜನಾ ನಿರಾಶ್ರಿತ ಇರುತ್ತೆ, ಅದು ಮಾತ್ರ ಒಟ್ಟೆ ಬಿಡಂಗಿಲ್ಲ ನೀವು. ನಿಮ್ದೇನಾದ್ರೂ ಯೋಜನಾ ನಿರಾಶ್ರಿತ ಇದ್ರೆ ನೀವು ಪುಣ್ಯವಂತರು. ಅದು ಎಲ್ಲಿದೆ ಮೊದಲು ಅಲ್ಲಿ ಹುಡುಕಿ ಹಾಕಿ. ಅರ್ಥ ಆಗ್ತಿದೆಯಾ? ಇದು ಬಹುಶಃ ನೀವು ಭಾಳ ಹಳೆ ಸ್ಟೂಡೆಂಟ್ಸ್ ಇದ್ರೆ ಗೊತ್ತಿರುತ್ತೆ, ನಿಮಗೆ ಅನುಭವ ಇದ್ದರೆ ಗೊತ್ತಿರುತ್ತೆ. ಭಾಳ ಭಾಳ ಜನ ಫ್ರೆಶರ್ ಇದ್ದೀರಾ, ಹೊಸಬ್ರು ಇದ್ದೀರಾ, ಎಕ್ಸಾಮ್ ಬರ್ದಿಲ್ಲ, ನಿಮಗಿದು ಭಾಳ ಯೂಸ್ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಅರ್ಥ ಆಯ್ತಲ್ಲ? ನೀವು ಏನು ಮಾಡಬೇಕು, ನಿಮ್ಮ ನಿಮ್ಮ ಕೆಟಗರಿಗೆ, ಫಾರ್ ಎಕ್ಸಾಂಪಲ್ ಈಗ ನಿಮ್ಮದು 2A ಇದೆ ಅನ್ಕೊಳ್ಳೋಣ. ಸೊ 2A ಯಾವ ಜಿಲ್ಲೆಯಲ್ಲಿ ಹೆಚ್ಚಿದೆ ಪೋಸ್ಟು, ಅದರಲ್ಲಿ ನಿಮ್ಮದು ಕನ್ನಡ ಮಾಧ್ಯಮ ಇರುತ್ತೆ, ಗ್ರಾಮೀಣ ಇರುತ್ತೆ, ಅಲ್ಲಿ ಅದನ್ನು ಹುಡುಕ್ಬೇಕು, ಸರಿಯಾಗಿ ಹುಡುಕಿ. ಸೊ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಅದು ಕೊಡ್ತೀನಿ PDF, ಅದನ್ನು ಕುಂತು ನೋಡಿ, ಎಲ್ಲ ಡೀಟೇಲ್ ಕುಂತು ನೋಡಬೇಕಾಗುತ್ತೆ. ಸೊ ಈ ಸ್ಟೆಪ್ಸ್ಗಳನ್ನು ನೀವು ಫಾಲೋ ಮಾಡಬೇಕು, ಸಿಂಪಲ್ ಸ್ಟೆಪ್ಸ್. ಮತ್ತೆ ಏನು ಭಾಳ ತಲೆ ಕೆಡಿಸ್ಕೋಬೇಡಿ, ಯಾರಿಗೂ ಕೇಳೋ ಅವಶ್ಯಕತೆ ಇಲ್ಲ. ನಿಮ್ಮ ಪೋಸ್ಟ್ ನಿರ್ಧಾರ ನಿಮ್ಮ ಕೈಯಲ್ಲಿದೆ, ಯಾವ ಜಿಲ್ಲೆಗೆ ಹಾಕ್ಬೇಕು ಅನ್ನೋದು ನಿಮ್ಮ ಕೈಯಲ್ಲಿದೆ. ನಾನೊಂದು ಸಣ್ಣ ಒಂದು ಐಡಿಯಾ ಕೊಟ್ಟಿನಿ ನಿಮಗೆ, ನನ್ನ ಅನುಭವದಲ್ಲಿ ಐಡಿಯಾ ಕೊಟ್ಟಿದ್ದೀನಿ. ಒಂದು, ಅತಿ ಹೆಚ್ಚು ಇದ್ದಿದ್ದಕ್ಕೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡಬೇಡಿ, ತುಂಬ ಕಮ್ಮಿ ಇದ್ದಿದ್ದಕ್ಕೂ ಕಾನ್ಸಂಟ್ರೇಷನ್ ಮಾಡಿ, ಮಿಡಲಲ್ಲಿ ಇರಬೇಕು. ಸೊ ಯಾರ ಕಣ್ಣಿಗೂ ಗೋಚರಿಸಿರಬಾರ್ದು ಅಂಥ ಮಿಡಲಲ್ಲಿ ಹುಡುಕಬೇಕು, ಒಂದನೇ ಪಾಯಿಂಟು. ಸೆಕೆಂಡ್ ಪಾಯಿಂಟು ಅದೇ ಹೇಳಿದೆ ಆಲ್ರೆಡಿ, ಏನಪ್ಪ ಅಂದರೆ ನೀವು ನಿಮ್ಮ ನಿಮ್ಮ ಕೆಟಗರಿಗೆ ನಿಮ್ಮ ನಿಮ್ಮ ಒಂದು ಏನು ಯಾವ ಕೆಟಗರಿ ಇದೆ, ಗ್ರಾಮೀಣ ಕನ್ನಡ ಮಾಧ್ಯಮ ಎಲ್ಲ ನೋಡಿಕೊಂಡು ಅಲ್ಲಿ ಎಲ್ಲಿದೆ, ಸೊ ಅಲ್ಲಿ ಹುಡುಕಿ ಪೋಸ್ಟ್ಗಳನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸಿಂಪಲ್, ಇಷ್ಟು ನೀವು ಫಾಲೋ ಮಾಡಿದ್ರೆ ಸಾಕು. ಮತ್ತು ಯಾರ ಗೈಡೆನ್ಸು ಮತ್ತು ಏನೂ ಏನೂ ಗೊಂದಲಗಳು ಬೇಡ. ಇಷ್ಟು ಕ್ಲಿಯರಾಗಿ ಮಾಡಿದ್ರಲ್ಲ, thank you so much. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಯಾರ್ಯಾರು ವಿಲೇಜ್ ಅಕೌಂಟೆಂಟ್ಗೆ ಅಪ್ಲೈ ಮಾಡ್ತಾ ಇದ್ದಾರೆ, ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ, ಸ್ನೇಹಿತರಿಗೆ ಶೇರ್ ಮಾಡ್ತೀರ ಅಂತ ಭಾವಿಸ್ತೇನೆ. ಧನ್ಯವಾದ.